Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2025-26ನೇ ಸಾಲಿನ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಬರೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಈ ವಿಡಿಯೋವನ್ನು ಪೋಷಕರು ತೋರಿಸಬೇಕು. ಕೆಲವೊಂದು ಮಹತ್ವದ ಅಂಶಗಳನ್ನು ಈ ವಿಡಿಯೋದಲ್ಲಿ ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಬೆಲ್ ಐಕನ್ ಕೂಡ ಅಲ್ಲಿ ಪ್ರೆಸ್ ಮಾಡಿ. ಇದು ನಮಗೆ ಇನ್ಸ್ಪಿರೇಷನನ್ನು ನೀಡುತ್ತೆ ಅಂತ ಹೇಳ್ತಾ ಇದ್ದೀನಿ. 2025-26ನೇ ಸಾಲಿನ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯನ್ನು ಬರೆಯುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best ಹೇಳುತ್ತಾ, ತಾವು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಬೇಕೆಂದರೆ ಕೆಲವೊಂದು ಪ್ರಮುಖ ಅಂಶಗಳನ್ನು ಪರೀಕ್ಷಾ ಸಂದರ್ಭದಲ್ಲಿ ಇವುಗಳನ್ನು ತಾವು ನೆನಪಿನಲ್ಲಿಟ್ಕೊಂಡು ಪರೀಕ್ಷೆಗೆ ಹೋಗಿ ಅಂತ ಹೇಳ್ತಾ ಇದ್ದೀನಿ. ಮೊದಲನೆಯದಾಗಿ ಇಲ್ಲಿ ಇಂಪಾರ್ಟೆಂಟ್ ಮಾಹಿತಿ ಏನೆಂದರೆ, ಈ ಪರೀಕ್ಷೆಯು ಎರಡು ಮಾಧ್ಯಮಗಳಲ್ಲಿರುತ್ತದೆ, ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ. ಹಾಗಾಗಿ ನೀವು ಮಾಡಬೇಕಾಗಿರುವುದಿಷ್ಟೇ, ನಿಮ್ಮ ಮಾಧ್ಯಮ ಯಾವುದು ಅಂದರೆ ನೀವು ಕಲಿತಿರುವ ಮಾಧ್ಯಮ ಕನ್ನಡ ಆಗಿದ್ದರೆ ಇಂಗ್ಲೀಷ್ ಒಂದನ್ನು ಬಿಟ್ಟು, ಏಕೆಂದರೆ ಇಂಗ್ಲೀಷ್ ಕೂಡ ಅಲ್ಲಿ ಕನಿಷ್ಠ 16 ಅಂಕದ ಪ್ರಶ್ನೆಗಳಿರುತ್ತವೆ. ಹಾಗಾಗಿ ಇಂಗ್ಲೀಷ್ ಕೂಡ ಎರಡನೇ ದ್ವಿತೀಯ ಭಾಷೆಯಾಗಿರುತ್ತದೆ. ಅದೊಂದು ಬಿಟ್ಟು ಉಳಿದೆಲ್ಲವೂ ಕೂಡ ಕನ್ನಡದಲ್ಲಿರುತ್ತವೆ. ಅಂದರೆ ಇಲ್ಲಿ ಪರಿಸರ ಅಧ್ಯಯನ ಆಗಿರ್ಬೋದು, ಸಾಮಾನ್ಯ ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಇಲ್ಲಿ ಮಾನಸಿಕ ಸಾಮರ್ಥ್ಯ, ಗಣಿತ ಇವೆಲ್ಲವೂ ಕೂಡ ಕನ್ನಡದಲ್ಲಿರುತ್ತವೆ. ಅದರನ್ನೇ ಇಂಗ್ಲೀಷ್ ಮಾಧ್ಯಮದಲ್ಲೂ ಕೂಡ ಅವು ಬಂದಿರುತ್ತವೆ. ಆದರೆ ನಿಮ್ಮ ಮಾಧ್ಯಮದ ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಿ. ಇದು ಇಂಪಾರ್ಟೆಂಟ್ ಪಾಯಿಂಟ್ ಒಂದನೇದಾಗಿರುತ್ತದೆ. ಇಲ್ಲಿ ಪರೀಕ್ಷೆ ಅವಧಿ 2 ಗಂಟೆ 30 ನಿಮಿಷ ಇರುತ್ತದೆ. ತಾವು ಇದನ್ನು ನೆನಪಿನಲ್ಲಿಟ್ಕೊಳ್ರಿ. ಇನ್ನೊಂದು ಪ್ರಮುಖ ಅಂಶ ಏನು ಅಂದರೆ, ಈ ಪರೀಕ್ಷೆಯು OMR ಹಾಳೆಯ ಉತ್ತರ ಪತ್ರಿಕೆಯನ್ನು ಒಳಗೊಂಡಿರುತ್ತದೆ. ಇಲ್ಲಿ ಪರೀಕ್ಷೆಯನ್ನು ಬರೆಯುವುದಿರುವುದಿಲ್ಲ. ಇಲ್ಲಿ ಆಬ್ಜೆಕ್ಟಿವ್ ಟೈಪ್ ಅಂದರೆ 4 ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ ಒಂದು ಪ್ರಶ್ನೆಗೆ. ಅದರಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಅನ್ನೋದನ್ನು ನೋಡಿ ಆ ಪ್ರಶ್ನೆಯ ಸಂಖ್ಯೆಯ ಆಪ್ಷನನ್ನು ಇಲ್ಲಿ OMR ಹಾಳೆಯಲ್ಲಿ ಆ ಪ್ರಶ್ನೆಯ ಸಂಖ್ಯೆಯ ಆಪ್ಷನ್ಗೆ ತಾವು ಶೇಡ್ ಮಾಡಬೇಕಾಗುತ್ತದೆ. ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುತ್ತದೆ. ಮತ್ತು ಇಲ್ಲಿ ಪರೀಕ್ಷೆ ಬರೆಯುವಾಗ ತಾವು ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ನನ್ನು ಬಳಸಬೇಕು. ಅಂದರೆ ಇಲ್ಲಿ ಇದು ಮೌಲ್ಯಮಾಪನಕ್ಕೆ ಬಹಳ ಉಪಯುಕ್ತವಾಗುತ್ತದೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡ್ ಹಾಗೂ OMR ಮತ್ತು ಅಲ್ಲಿರುವಂತಹ ಕೋಡ್ ಕೂಡ ಒಂದೇ ಆಗಿರಬೇಕು. ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ವರ್ಷನ್ ಕೋಡ್ ಇರುತ್ತೆ, OMR ಕೂಡ ಅಲ್ಲಿ ಅದೇ ವರ್ಷನ್ ಕೋಡ್ ಆಗಿರಬೇಕು. ಮತ್ತು ತಾವು ತಮ್ಮ ಪ್ರಶ್ನೆ ಪತ್ರಿಕೆಯ ವರ್ಷನ್ ಕೋಡನ್ನು ತಮ್ಮ OMR ಪತ್ರಿಕೆಯಲ್ಲಿ ಅದನ್ನು ಎಂಟ್ರಿ ಮಾಡಬೇಕಾಗುತ್ತದೆ. ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುತ್ತದೆ. ಮತ್ತು ಪರೀಕ್ಷೆ ಪ್ರಾರಂಭವಾಗುವ ಅರ್ಧ ಗಂಟೆ ಮುಂಚೆ ಪರೀಕ್ಷಾ ಕೊಠಡಿಯಲ್ಲಿ ಇರಬೇಕಾಗುತ್ತದೆ. ಹಾಗೂ ಇಲ್ಲಿ ಒಂದು ವೇಳೆ ನೀವು ನಿಮ್ಮ ಸಹಿ, ಕೊಠಡಿ ಮೇಲ್ವಿಚಾರಕರ ಸಹಿ ಮತ್ತು ವರ್ಷನ್ ಕೋಡ್ ಅಂದರೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ವರ್ಷನ್ ಕೋಡ್ಗಳನ್ನು OMRನಲ್ಲಿ ಭರ್ತಿ ಮಾಡದೇ ಇದ್ದಲ್ಲಿ ನೀವು 100ಕ್ಕೆ 100 ಪ್ರಶ್ನೆಗಳಿಗೆ ಉತ್ತರಿಸಿದರೂ ಕೂಡ ನಿಮ್ಮದು ಗೈರು ಹಾಜರಿ ಎಂದು ಪರಿಗಣಿಸಲಾಗುತ್ತದೆ.
ಇದು ಬಹಳ ಇಂಪಾರ್ಟೆಂಟ್ ಆಗಿರುತ್ತದೆ. ಆದ್ದರಿಂದ ತಾವು ಇದನ್ನು ನೆನಪಿನಲ್ಲಿ ಇಟ್ಕೊಳ್ರಿ. ಇನ್ನು ವಿದ್ಯಾರ್ಥಿಯು ಹಾಜರಾಗಿದ್ದಕ್ಕೆ ನಾಮಿನಲ್ ರೋಲ್ನಲ್ಲಿ ಸಹಿ ಮಾಡಬೇಕು. ಇನ್ನೊಂದು ಫಾರ್ಮನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಕೂಡ ತಮ್ಮ ಸಹಿಯನ್ನು ಅಲ್ಲಿ ಮಾಡಬೇಕಾಗುತ್ತದೆ. ಈ ಮಾಹಿತಿ ಜೊತೆಗೆ ಇಲ್ಲಿ ಈ ಪರೀಕ್ಷೆ ಇರುವುದು 5ನೇ ತರಗತಿ ಮಟ್ಟದ್ದಾಗಿರುತ್ತದೆ. ನಿಮ್ಮ ಪಾಠಗಳಲ್ಲಿ ಬಂದಿರುವ ಪ್ರಶ್ನೆಗಳೇ ಇಲ್ಲಿರುತ್ತವೆ. 90% 5ನೇ ತರಗತಿ ಜ್ಞಾನಾಧಾರಿತ ಪ್ರಶ್ನೆಗಳಿರುತ್ತವೆ. ಇಲ್ಲಿ ಪರೀಕ್ಷೆಯು ಇಲ್ಲಿ ಲಿಖಿತವೆಂದರೆ ದೀರ್ಘ ಉತ್ತರ ಇರುವುದಿಲ್ಲ. ಆಬ್ಜೆಕ್ಟಿವ್ ಟೈಪ್ ಬಹು ಆಯ್ಕೆ ಉತ್ತರಗಳಿರುವ ಪ್ರಶ್ನೆಗಳು ಇಲ್ಲಿರುತ್ತವೆ. ತಾವಿದನ್ನು ಗಮನಿಸಬೇಕು. ಅದರೊಂದಿಗೆ ಇಲ್ಲಿ ಹಾಗಾಗಿ ತಾವುಗಳು ಅವಸರದಿಂದ ತಪ್ಪು ಉತ್ತರಗಳನ್ನು ಬರೆಯಬಾರದು. OMR sheet ಇರುವ ಉತ್ತರ ಪತ್ರಿಕೆ ಇರುತ್ತದೆ. ಪ್ರಶ್ನೆ ಪತ್ರಿಕೆಯಲ್ಲಿನ 4 ಉತ್ತರಗಳಲ್ಲಿ ಸರಿಯಾದ ಉತ್ತರ ಯಾವ ಆಪ್ಷನ್ ಆ ಸಂಖ್ಯೆ OMRನಲ್ಲಿ ತುಂಬಬೇಕಾಗುತ್ತದೆ. ತಾವು ಮೊದಲು ಬಂದ ಅಥವಾ ನೆನಪಿಗೆ ಬಂದ ಮತ್ತು ನಿಮಗೆ ಗೊತ್ತಿರುವ ಉತ್ತರಗಳನ್ನು ಮಾತ್ರ ಮೊದಲು ಶೇಡ್ ಮಾಡ್ತಾ ಹೋಗಿ. ಸಮಯ ಇರುವುದು ಕೇವಲ 2 ಗಂಟೆ 30 ನಿಮಿಷ. ವರ್ಷ ಪೂರ್ತಿ ಓದದ್ದು ಇಲ್ಲಿ ಇಂಪಾರ್ಟೆಂಟ್ ಆಗುವುದಿಲ್ಲ. 2 ಗಂಟೆ 30 ನಿಮಿಷವೇ ಬಹಳ ಇಂಪಾರ್ಟೆಂಟ್. ಇಲ್ಲಿ ನಮ್ಮ ಈ 2.5 ಗಂಟೆಯ ಪ್ರೆಸೆಂಟೇಷನ್ ಅಥವಾ ಪ್ರಸ್ತುತಿ ಎಷ್ಟಿದೆ ಅನ್ನುವುದೇ ಬಹಳ ಇಂಪಾರ್ಟೆಂಟ್ ಆಗಿರುತ್ತದೆ. ಹಾಗಾಗಿ ತಾವು ಇದನ್ನು ನೆನಪಿನಲ್ಲಿ ಇಟ್ಕೋಬೇಕು. ಇದರ ಜೊತೆಗೆ ಇಲ್ಲಿ ಸಮಯ ಯಾರಿಗಾಗಿ ಕಾಯುವುದಿಲ್ಲ, ಹಾಗಾಗಿ ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಇನ್ನು ಪರೀಕ್ಷೆಗೆ ಮೊಬೈಲ್, ಬ್ಲೂಟೂತ್ ಇತ್ಯಾದಿ ಎಲೆಕ್ಟ್ರಾನಿಕ್ ಸಾಧನಗಳು ಒಯ್ಯಬೇಡಿ. ನಿಮ್ಮನ್ನು ಪರೀಕ್ಷಾ ಕೇಂದ್ರದಿಂದ ಹೊರಗೆ ಕಳಿಸಬಹುದಾಗುತ್ತದೆ. ಈ ಪರೀಕ್ಷೆ ಕೇವಲ ಹಿಂದುಳಿದ ತಾಲೂಕುಗಳ 74 ಆದರ್ಶ ಶಾಲೆಗಳು, ಅಂದರೆ 74 ಹಿಂದುಳಿದ ತಾಲೂಕುಗಳಲ್ಲಿ ಈ ಆದರ್ಶ ವಿದ್ಯಾಲಯ ಪರೀಕ್ಷೆ ನಡೆಯುತ್ತದೆ. ಇದು 6ನೇ ತರಗತಿಯ ಪ್ರವೇಶಕ್ಕಾಗಿರುತ್ತದೆ. ಹಾಗಾಗಿ ತಾವು ಅತಿ ಹೆಚ್ಚು ಅಂಕಗಳನ್ನು ಪಡೆದರೆ ಮಾತ್ರ ಇಲ್ಲಿ ಸೆಲೆಕ್ಟ್ ಆಗಲಿಕ್ಕೆ ಸಾಧ್ಯ ಆಗುತ್ತದೆ. ಇಲ್ಲಿ ಗಣಿತ ವಿಷಯ ಆಗಿರ್ಬೋದು, ಮಾನಸಿಕ ಸಾಮರ್ಥ್ಯ ಪ್ರಶ್ನೆಗಳನ್ನು ಕೊನೆಗೆ ಉತ್ತರಿಸಿ, ಅದಕ್ಕೆ ಸಮಯ ಬಹಳ ಬೇಕಾಗಬಹುದು. ತಾವು ಅದೇ ವಿಷಯದ ಪ್ರಶ್ನೆಗಳಿಗೆ ಬಹಳ ಹೊತ್ತು ಸಮಯ ಕಳೆದರೆ ಇನ್ನುಳಿದ ಸರಳ ಪ್ರಶ್ನೆಗಳಿಗೂ ಉತ್ತರಿಸದೆ ನೀವು ಹಾಗೆ ಬರಬಹುದಾಗುತ್ತದೆ. ಮತ್ತು ಇನ್ನು ಈ ಪರೀಕ್ಷೆ 4 ಸಿರೀಸ್ಗಳನ್ನು ಒಳಗೊಂಡಿದೆ. ಹೀಗಾಗಿ ನಿಮ್ಮ ಅಕ್ಕಪಕ್ಕದ ವಿದ್ಯಾರ್ಥಿಗಳನ್ನು ಕೇಳುವುದು ಮಾಡಬೇಡಿ. ಅವರ ಪ್ರಶ್ನೆಗಳೇ ಬೇರೆ, ನಿಮ್ಮ ಪ್ರಶ್ನೆಗಳೇ ಬೇರೆ ಇರುತ್ತವೆ. ಇನ್ನು OMR ಪ್ರತಿಯಲ್ಲಿ ಏನೇನು ಗೀಚುವುದು, ಹಿಂದೆ ಲೆಕ್ಕ ಬಿಡಿಸುವುದು ಮಾಡಬೇಡಿ. ಇದರಿಂದ ನಿಮ್ಮ ಆನ್ಸರ್ಗಳು ಸರಿ ಇದ್ದುದು ಕೂಡ ತಪ್ಪಾಗ್ಬೋದು, ಅದು ಸ್ಕ್ಯಾನ್ ಆಗುವುದರಿಂದಾಗಿ. ಮತ್ತು ಇಲ್ಲಿ ಕಡ್ಡಾಯವಾಗಿ ನಿಮ್ಮ ಸಹಿ, ಮೇಲ್ವಿಚಾರಕರ ಸಹಿ ಮಾಡಿಸಿ, ಇದು ಬಹಳ ಇಂಪಾರ್ಟೆಂಟ್ ಆಗಿರುತ್ತದೆ. ಪರೀಕ್ಷೆಯ ದಿನ ಲಘು ಉಪಹಾರ ಮಾಡಿಕೊಂಡು ಹೋಗಿ, ಸಮಯಕ್ಕೆ ಸರಿಯಾಗಿ ಪರೀಕ್ಷಾ ಕೊಠಡಿಯಲ್ಲಿ ಹೋಗಿ ನಿಮ್ಮ ರೋಲ್ ನಂಬರನ್ನು ಹುಡುಕೊಂಡು ಅಲ್ಲೇ ನಿಂತ್ಕೊಳ್ಳಿ. ಕನ್ನಡ, ಪರಿಸರ ಅಧ್ಯಯನ, ಸಮಾಜ ವಿಜ್ಞಾನ, ಸಾಮಾನ್ಯ ವಿಜ್ಞಾನ ಹೆಚ್ಚು ಅಂಕಗಳನ್ನು ಪಡೆದರೆ ತಾವು ಖಂಡಿತವಾಗಿ ಸೆಲೆಕ್ಟ್ ಆಗೇ ಆಗುತ್ತೀರಿ. ಒಂದು ವೇಳೆ ಇಂಗ್ಲೀಷ್ ಅಥವಾ ಗಣಿತ ಮತ್ತು ಇವುಗಳಲ್ಲಿ ಕಡಿಮೆ ಅಂಕಗಳು ಬಂದರೂ ಕೂಡ ನೀವು ಆಯ್ಕೆ ಆಗ್ಬೋದು. ಇಲ್ಲಿ ಕನ್ನಡಕ್ಕೆ 16 ಅಂಕಗಳು ಮತ್ತು ಇಂಗ್ಲೀಷ್ಗೆ 16, ಗಣಿತಕ್ಕೆ 16, ಸಮಾಜ ವಿಜ್ಞಾನಕ್ಕೆ 16, ಪರಿಸರ ಅಧ್ಯಯನಕ್ಕೆ 16, ಸಾಮಾನ್ಯ ಜ್ಞಾನಕ್ಕೆ 10 ಮತ್ತು ಮೆಂಟಲ್ ಎಬಿಲಿಟಿ ಮಾನಸಿಕ ಸಾಮರ್ಥ್ಯ ಪ್ರಶ್ನೆಗಳಿಗೆ 10 ಅಂಕಗಳು. ಹೀಗೆ 100 ಅಂಕಗಳಿಗೆ 100 ಪ್ರಶ್ನೆಗಳಿರ್ತವೆ. ಹೀಗಾಗಿ ತಾವು ಗೊಂದಲಕ್ಕೆ ಒಳಗಾಗಬಾರದು. ಇಲ್ಲಿ ಯಾವುದೇ ಒತ್ತಡಕ್ಕೆ ಒಳಗಾಗಿ ಅವಸರದಲ್ಲಿ ಗೊತ್ತಿರುವ ಉತ್ತರಗಳಿಗೂ ಕೂಡ ತಾವು ತಪ್ಪು ಹಾಕಿ ಬರಬೇಡಿ. ಇಲ್ಲಿ ಬಹಳ ಸರಳವಾಗಿರ್ತವೆ ಪ್ರಶ್ನೆಗಳು. ಹಾಗಾಗಿ ನಿಮ್ಮ 5ನೇ ತರಗತಿ ಜ್ಞಾನಾಧಾರಿತ ಪ್ರಶ್ನೆಗಳಲ್ಲಿರುವುದರಿಂದ ತಾವು ಅವಸರದಿಂದ ಯಾವುದೋ ಉತ್ತರಕ್ಕೆ ಹಾಕಿ ಬೇಗನೆ ಹೊರಗೆ ಬರುವಂತಹ ಅವಕಾಶ ಇರುವುದಿಲ್ಲ. ಎಲ್ಲರೂ ಕೂಡ 2 ಗಂಟೆ 30 ನಿಮಿಷದವರೆಗೂ ಕೂಡ ಅಲ್ಲಿಯೇ ಕುಳಿತುಕೊಳ್ಳುತ್ತಾರೆ. ಹಾಗಾಗಿ ಇಲ್ಲಿರುವಂತಹ ಸರಳವಾದ ಪ್ರಶ್ನೆಗಳಿರ್ತವೆ. ನಾನು ಈಗಾಗಲೇ ಆದರ್ಶ ವಿದ್ಯಾಲಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನನ್ನ ಯೂಟ್ಯೂಬ್ ಚಾನಲ್ ಹಾಕಿರ್ತೀನಿ, ತಾವು ಕೂಡ ವೀಕ್ಷಿಸಬಹುದಾಗಿದೆ. ಒಟ್ಟಾರೆಯಾಗಿ ಇವತ್ತು ನಾಳೆ ನಡೆಯುವಂತಹ, ಅಂದರೆ ತಾವೆಲ್ಲರೂ ಕೂಡ ಸಕಲ ಸಿದ್ಧತೆಯೊಂದಿಗೆ ಪರೀಕ್ಷಾ ಕೇಂದ್ರಕ್ಕೆ ಹೋಗಿ ಉತ್ತಮವಾಗಿ ಪರೀಕ್ಷೆಯನ್ನು ಬರೆದು ತಾವು ಆಯ್ಕೆ ಆಗುತ್ತೀರಿ ಎಂಬ ಭಾವನೆಯೊಂದಿಗೆ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಆಲ್ the best ಎಲ್ಲ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.